ಅಲ್ಲ ಕಣ್ರಮ್ಮಿ, ಭಾರಿ ದಿವಸ ಆಯಿತು ನೀನು ನನ್ನ ನೋಡಕ್ ಬಂದು. ಅಲ್ಲ, ಜ್ಞಾನ ಇಲ್ವಾ? ನಾನೇ ನೋಡಬೇಕು ಅಂತ ಫೋನ್ ಮಾಡಿದಾಗಲೇ ಬರೋದು. ಅದ್ಯಾಕೆ? ಏನು ಗೊತ್ತಾಯ್ತಿಲ್ವಾ ನಿನಗೆ? ಬಿಡು, ನನಗೆ ಗೊತ್ತಾಯ್ತು ಕತೆ. ನನ್ನ ಮೇಲೆ ಆಸೆ ಇಲ್ಲ ನಿನಗೆ ಅಂದ್ಬಿಟ್ಟು. ಓಹೋ, ಅದಕ್ಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅದಕ್ಕೆ ಹಿಂಗೆ ಆಡ್ತಿದ್ದಿ ಅಂತ ಬಾ ಹೊಸಿ ಹೇಳು. ನಿನಗೆಲ್ಲ ಆಡಕ್ಕೆ ಹೋಗ್ಬೇಡ, ನಂಗೆ ಭಾರಿ ಬೇಜಾರಾಯ್ತದೆ. ಭಾರಿ ಬೇಜಾರು ಮಾಡ್ತಿದ್ಯಲ್ಲ ನೀನು, ಅದಕ್ಕೆ ಹಂಗೆ ಆಡ್ತಿದ್ದಿ? ಸರಿ, ನಂಗೆ ಬೇಜಾರಾದ್ರೂ ಸಿಕ್ಕಿಲ್ಲ. ಒಟ್ಕೊಂಡ ಏನುಂಡೆ?
ಏ, ತಲೆ ಕೆಡ್ಸ್ಕೊಬೇಡ, ಕೆಲಸ ಆಯ್ತು ಕತೆ. ರತ್ನಿ ಬಸ್ರಿ ಹಾಕಿರೋ ವಿಚಾರ ಹೇಳಕ್ ಹೋಗ್ಬಾರ್ದು ಈಗಲೇ. ಹುಚ್ಚು ಹುಚ್ಚಿ ಕುಣಿಯಂಗೆ ಕುಡಿದು ಬಿಡ್ತಾಳೆ. ಆಮೇಲೆ ಆಮೇಲೆ ಆ, ಕೋಪ ಗೀಪ ಮಾಡ್ಕೊಂಡು ಆಮೇಲೆ ಮನೆ ತಾವ್ ಜಗಳಕ್ಕೆ ಬಂದು ಏನೇನೋ ಕತೆ ಆಗುತ್ತದೆ. ಬೇಡ ಬೇಡ, ಈಗ ಏನು ಹೇಳಕ್ಕೆ ಹೋಗ್ಬಾರ್ದು ಇವಳಿಗೆ. ಥೂ, ಎಂಥ ಕೆಲಸ ಆಗೋಯ್ತು ಈಗ. ಸದ್ಯಕ್ಕೆ ಏನು ಹೇಳಕ್ಕಿಲ್ಲ. ಹೆಂಗಾಯ್ತದೆ ನಾ ಭಗವಂತ ಹೆಂಗೆ ಮಾಡ್ತಾನೆ ಹಂಗಾಗ್ಲಿ. ನಾನು ಮಾತ್ರ ಹೇಳಕ್ಕಿಲ್ಲ. ಆ, ರತ್ನಿ ಬಸ್ರಿ ಅಂದ್ಬಿಟ್ಟು ಹೇಳಿದ್ರೆ ಬಿಟ್ಟಾಳ ಈಗ ಇವಳು. ಆಮೇಲೆ ಆದಿ ಬೀದಿ ಎಲ್ಲನೂ ಒಂದು ಮಾಡ್ಬಿಡ್ತಾಳೆ. ಹೆಂಗೆ ಮನೆಗೆ ಬಂದ್ಬಿಡ್ತಾಳೆ ಅಷ್ಟೇ. ಆಮೇಲೆ ಆಮೇಲೆ ಅಮ್ಮ ಬಿಟ್ಟಾಳ ನನ್ನ. ಏ, ಇಲ್ಲ ಇಲ್ಲ ಇಲ್ಲ, ಈಗ ಏನು ಹೇಳೋದು ಬೇಡ, ಸುಮ್ಮನೆ ಇದ್ದು ಬಿಡೋದು ಈಗ ಶಾಂತಿ ಸಮಾಧಾನದಿಂದ. ಏನು ಮಾಡೋದು ಅಂತ ಗೊತ್ತಾಯ್ತಲ್ವಲ್ಲ. ಥು.
ಅದು ಏನು ಯೋಚನೆ ಮಾಡ್ತಾ ಇದ್ದೀ ರಮಿ? ಅದೆಲ್ಲ ಬಿಟ್ಬಿಟ್ಟು ನಾನು ಡೈರೆಕ್ಟ್ ವಿಚಾರಕ್ಕೆ ಬರ್ತೀನಿ. ಯಾವಾಗ ಮದುವೆ ಅದಿ? ನಮ್ಮ ಅವ್ವ ಬರೀ ಮದುವೆ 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 ಅನ್ಕೊಂಡು ಅದೇ ಕನ್ವರ್ಸ್ತಾ ಕೂತಾವಳೆ. ಹೇಳು, ಯಾವಾಗ ಮದುವೆ ಅದಿ? ಮದ್ಗಿದ್ವೆ ಆಗದ ಜಲ್ದಿಗೆ?
ನಿಂಗೆ ಗೊತ್ತಲ್ಲ ಮೀನು, ಮದುವೆ ಅಲ್ಲ ಆಗದ ತಾಳು. ಆಮೇಲೆ ಈಗೇನು ಈಗೇನು ಅರ್ಜೆಂಟ? ಆಮೇಲೆ ಆಗದ. ಮನೆಯವ್ರನ್ನೆಲ್ಲ ಒಪ್ಪಿಸ್ಬಿಟ್ಟು ಈಗ ಬೇಡ ಕತೆ. ಹೋಗಿ ಮೊನ್ನೆಲ್ಲ ಹೇಳ್ಬಿಟ್ಟು ಅಮ್ಮನ್ನೆಲ್ಲ ಹೇಳ್ಬಿಟ್ಟು ಆಮೇಲೆ ಆಗದ.
ಓಹೋ ಹೋ ಹೋ ಹೋ, ಒಳ್ಳೆ ಚೆನ್ನಾಗಿ ಹೇಳ್ಬೇಕಂತಕೋ. ಇದು ಆಗ ವಿಚಾರ ಅಲ್ವಾ? ಏನು ಅನ್ಕೊಂಡಿದ್ದೀನಿ ನೀನು? ಅದು ಆಗಿದ್ರೆ ಯಾವತ್ತೂ ಆಗಿರೋದು. ಏನು ನಿಮ್ಮ ಅವ್ವ ನಿಮ್ಮ ಅಮ್ಮ ಏನು ನೆಟ್ಪಂಗ್ ಯಾವಾಗಿರೋರು ಅಂತ ಹಿಂಗಂತ ಹಿಂಗಂತಾಳಲ್ಲ ಈ ಮೀನಾ ಅಂತ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಕಿತ್ತೊಂದು ನಿಂತವ್ರೆ ಅವರು. ನಾನು ನಿಮ್ಮ ಅವ್ವ ಅಂದರೆ ಅವ್ರು ನಿಮ್ಮ ಅಪ್ಪ ಅಂತಾರೆ ಅಂತೆ ಅವರು. ನನಗೆ ಗೊತ್ತಿಲ್ವಾ? ಏನು ಏನು ನನ್ನ ಮದುವೆ ಆಗಬೇಕು ಅನ್ಕೊಂಡಿದ್ದೆಲ್ಲ, ಹಿಂಗೆ ನಾಡ್ಕಡ್ಕೊಂಡು ಕಾಲ ಕಳ್ಬೇಕು ಅನ್ಕೊಂಡಿದ್ಯಾ ನೀನು? ಅವ್ರಂತೂ ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕೂ ಒಪ್ಪಕ್ಕಿಲ್ಲ, ಮದುವೆ ಮಾಡ್ಸೋಕ್ಕೂ ಒಪ್ಪಕ್ಕಿಲ್ಲ. ಅರ್ಥ ಆಯ್ತಾ? ಆ ಕತೆ ಎಲ್ಲನೂ ಬಿಟ್ಬಿಟ್ಟು ನೀನು ಏನು ಮಾಡಬೇಕು ಏನು ಮುಟ್ಬೇಕು ಅನ್ನೋದ ಯೋಚನೆ ಮಾಡು ನೀನು ರಮೇಶ. ಸುಮ್ಮನೆ ನಿಮ್ಮ ಅಮ್ಮನುವೇ ನಿಮ್ಮ ಅವ್ವನು ನಚ್ಕ ಕೂತ್ಕೊಬೇಡ ನೀನು. ಇಲ್ಲಿ ನೋಡ್ರೆ ಕಾಲ ಮೀರೋಯ್ತಾ ಕೂತದೆ. ಹಾಂ, ಅಲೆಯ ಮೂರು ತಿಂಗಳು ಆಗದೆ, ಇನ್ಯಾವಾಗ ನೀನು ನನ್ನ ಮದುವೆ ಆಗೋದು? ನೋಡಿದವ್ರು ಏನನ್ನಕ್ಕಿಲ್ಲ. ನನ್ನ ಮರ್ಯಾದೆ ಎಲ್ಲ ನಿನ್ನ ಮರ್ಯಾದೆ ಎಲ್ಲ ಏನಾಗಬೇಕು? ಈಗ ಹೊಸೆ ಮರ್ಯಾದೆಯಿಂದ ಮದುವೆ ಆಗೋದು ಕಲಿಯದ. ಯಾರಿಗೂ ಹೇಳ್ದವ್ರು ಸಿಕ್ಕಿಲ್ಲ. ನನಗಾರುವೆ ನನ್ನಾರು ನಂಬಿಕೆಗೆ ಬೇಡವಾ? ಅಷ್ಟು ಆಸೆ ಮಾಡ್ತೀನಿ, ಒಂದು ತಾಲಿ ಕಟ್ಟಕ್ಕೆ ಹೋಯ್ಕಿಲ್ವ ನಿನ್ನ ಕೈಲಿ? ಏನು ಜಾಸ್ತಿ ಬೇಡ, ದೇವಸ್ಕಿಸ್ತದಲ್ಲಿ ಹೋಗಿ ತಾಲಿ ಕಟ್ಕೊಳಕಾಯ್ತದೆ, ಸಾಕು ಕತೆ. ನನ್ನ ಗಂಡ ಅಂತ ಏನು ಬೇಡವಾ? ನೀನು ತಾಲಿ ಕಟ್ತಾನೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ಓ, ನಿಂದು ಒಳ್ಳೆ ಚೆನ್ನಾಗದೆ ಕಂತಾಕೋ, ಚೆನ್ನಾಯ್ತವ. ತಾಲಿ ಕಟ್ಬಿಡು ರಮೇಶ, ನೀನು ತಲೆಗೆಲ್ಲ ಕೆಡ್ಸ್ಕೊಬೇಡ. ನಾನೇನು ನಿನ್ನ ಹೆಡ್ತಿ ಹಂಗೆ ಹೊಟ್ಟೆ ಉರ್ಸಕ್ಕಿಲ್ಲ. ನಾನು ನೀನು ಸಂಜೆ ಗಂಟೆ ಹಟ್ಟಿಲೇ ಇರಬೇಕು, ಹತ್ತಕ ಬಾ ಇತ್ತಕ ಬಾ ಹಂಗೆ ಹಿಂಗೆ ಅಂತ. ನೀ ಈಗ ಹೆಂಗೆ ಇವನು ಹಂಗೆ ಇರ್ತೀನಿ. ಅರೆ ತಾಲಿ ಒಂದು ಕಟ್ಬಿಡು ಸಾಕು ನನ್ನ ಗಂಡ ಅನ್ಕೊಂಡು ಅಷ್ಟ ಕುಂಕುಮ ಇಕ್ಕೊಂಡು ಹೂ ಮಾಡ್ಕೊಂಡು ಕೈಗೆ ಬಳೆ ತೊಟ್ಕೊಂಡು ಇರ್ತೀನಿ. ಮುತ್ತೈದೆ ಸ್ಥಾನ ಗಟ್ಟಿಯಾಗಿರ್ಲಿ ಅನ್ಕೊಂಡು ದೇವ್ರಿಗೆ ಪೂಜೆ ಮಾಡ್ಕೊಂಡು. ನನ್ನ ಪರಿಸ್ಥಿತಿ ನಿನಗೆ ಗೊತ್ತು ಈಗ.
ಅಂಥದ್ರಲ್ಲಿ ನಾನು ಒಂದು ಬಿಕ್ಸೆ ಕೇಳ್ತಾ ಇದ್ರೆ ನೀನು ಮದುವೆ ಆಗು ಅಂದ್ರೆ ನೀನು ಹಿಂಗೆ ಆಡ್ತಾ ಇದೆಯಲ್ಲ. ಹಾಗೂ ರಮೇಶ, ಅದಕ್ಕೆ ಹಂಗೆ ಆಡ್ತಿದ್ದಿ ನೀನು? ಅಲ್ಲ, ನನ್ನ ಕಂಡ್ರೆ ಇಷ್ಟ ಇದ್ದದು ಇಷ್ಟ ಇಲ್ವಾ ಅದೇ ಹೇಳು ನೀನು. ಇಷ್ಟ ಇದ್ದಿದ್ರೆ ನೀನು ಯಾವತ್ತೂ ಮದುವೆ ಆಗ್ಬಿಡುವೆ ನನ್ನ. ಮೊದ್ಲಾಗಿ ನಿನಗೆ ಇಷ್ಟ ಇಲ್ವಲ್ಲ, ಅದಕ್ಕೆ ಹಿಂಗೆ ನೀನು ಹಿಂದೆ ಮುಂದೆ ಅದು ಇದು ಅಂತ ನಾಟಕ ಆಡ್ತಾ ಇದೆಯಲ್ವಾ? ಹೇಳು ನೀನು. ಅದಕ್ಕೆ ತಾನೇ ನೀನು ಹಿಂಗೆ ಆಡ್ತಿರೋದು. ನನ್ನ ಕಂಡ್ರೆ ಇಷ್ಟ ಇಲ್ಲ ತಾನೇ ನಿನಗೆ? ಸುಮ್ಮನೆ ತಾನೇ ನಿನಗಿರೋದು? ಹೇಳು. ಬೇಕಾದ್ರೆ ನಾನು ಈಗಲೇ ಬೇಕಾದ್ರೆ ಕೆರೆಗೋ ಬಾವಿನೋ ನೋಡ್ಕೊಬಿಡ್ತೀನಿ. ಹೇಳ್ಬಿಡು ಇಷ್ಟ ಇಲ್ಲ ಅಂತ. ನೀನು ಇಷ್ಟ ಇಲ್ಲ, ನೀನು ಬದುಕಿರೋದು ಇಷ್ಟ ಇಲ್ಲ ನೀನು ಯಾ ಏನಂತಿದ್ದೆ ಹಂಗೆ ಮಾಡ್ಬಿಡ್ತೀನಿ. ಹೇಳು ಬೇಕಾದ್ರೆ ಇಲ್ಲೇ ಒಂದು ಕೆರೆ ಅದೇ ಬೇಕಾದ್ರೆ ಹೋಗಿ ಮುಳುಗ್ಬಿಡ್ತೀನಿ. ನಿನಗಿಂತ ಹೆಚ್ಚ ಹೆಂಗಿರು ಮಳೆ ಬಂದದೆ, ಮಳೆಗೆ ಎಲ್ಲವ ನೀರೆಲ್ಲ ತುಂಬ್ಕೊ ಕೂತದೆ. ಒಂದ್ಸಲಿ ಜಿಗಿದ್ರೆ ಸಾಕು, ಹೆಂಗಿರು ಹಾಳಾಗದೆ. ನೆಮ್ಮದಿಯಾಗಿ ಸಿಗೊಂದು ಪಾದಿ ಸೇರ್ಕೊಬಿಡ್ತೀನಿ. ನೀನೇ ನೀನು ಹೆಂಡತಿ ಜೊತೆ ಅಚ್ಚುಕಟ್ಟಾಗಿರುವಂತೆ.
ಇದು ಏನು ಮೀನ ಹಿಂಗಾಡ್ತಾ ಇದ್ದೀನಿ ನೀನು? ಏನು ತಲೆಗಿಲ್ಲ ಕೆಟ್ಟೋಗಿದ್ದದ? ಸಾಯೋದು ಮಟ್ಟದು ಅಂತ ಏನೇನೋ ಮಾತಾಡ್ತಾ ಕೂತಿದ್ಯಲ್ಲ. ಏ ಒಂಚೂರು ಗೊತ್ತಾಯ್ಕಿಲ್ವಾ ನಿನ್ಗೆ ಒಂಚೂರಾರುವೆ? ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ಅದೆಲ್ಲ ಬಿಟ್ಬಿಟ್ಟು ನೀನು ಸುಮ್ಮನೆ ಇರೋದ್ ಕಲಿ. ನೋಡು ಮೀನಾ, ಈಗ ಈಗ ಮದುವೆಯಾಗ ಕಾಯ್ಕಿಲ್ಲ ಆಯ್ತಾ? ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು. ಈಗಲೇ ನನಗೆ ಇಲ್ಲಿ ಸಾಲದವ್ರು ಬೇರೆ ಅಲ್ಲಿ ಕಾಟ ಕೊಡ್ತಾ ಕೂತವ್ರೆ. ಇಲ್ಲಿ ನೋಡ್ರೆ ಇಲ್ಲಿ ಹಿಂಗೆ, ನೀನು ನೋಡ್ರೆ ಮದುವೆ ಮದುವೆ ಅಂತ ಐತೈತಿ. ಈಗ ಮದುವೆ ಆಗ್ಬಿಟ್ಟು ಏನು ಕತೆ? ಏನು ಕತೆ ಮಾಡೋದು ಹೇಳು? ಕದ್ದಿ ಮುಚ್ಚಿ ಮದುವೆ ಆಗ್ಬಿಟ್ರೆ ರತ್ನಿಗೆ ನೇರಾಗುತ್ತೆ. ಬೇಡ ಬೇಡ ಬೇಡ, ಅಂತ ಕೆಲಸ ಏನು ಮಾಡಕ್ ಹೋಗ್ಬಾರ್ದು. ರತ್ನಿಗೆ ನೇಯ ಆಗುತ್ತದೆ. ಅವಳಾಗೋದಕ್ಕೆ ಸುಮ್ಮನೆ ತಡ್ಕೊಂಡು ಅವಳೆ, ಬೇರೆಯವ್ರಾಗ್ರೆ ಏನು ಮಾಡೋರ ಕಣೆ ಗೊತ್ತಿಲ್ಲ. ರತ್ನಿ ಮೋಸ ಆಗೋಗ್ತದೆ. ನಾನು ಮೋಸ ಗೀಸ ಮಾಡ್ಬಾರ್ದು. ಈ ಮೀನ ಅಂತೂ ನಾನು ಅಂದ್ರೆ ಇನ್ನೊಬ್ರು ಅಂದ್ರೆ ನಾನಿಲ್ಲ ಅಂದ್ರೆ ಇನ್ನೊಬ್ರು ಅನ್ಕೊಂಡು ನಿಂತಿರ್ತಾಳೆ. ಯಾಕೆ ಬೇಕು ಇವಳಿಗೂ ಸವಾಸ? ಬೇಡ ಬೇಡ, ಹೆಂಗಾರು ಮಾಡಿ ಕಳ್ಸ್ಕೊಬಿಡದೆ ಇವಳ ಜಾಗದಿಂದ ಇಲ್ಲಿ. ಇವಳಂತೂ ಬೆನ್ನತ್ತಿ ಎತ್ತಳ ಬುಡಕ್ಕೆ ಇಲ್ಲ. ಅದು ಯಾವಾಗ ಇವಳು ಸವಾಸ ಮಾಡಿ ಕೂತ್ಕೊಂಡು ನನಗೆ ಗೊತ್ತೇ ಆಗಲಿಲ್ಲ ಇವ್ಳು ಸವಾಸ ಹಿಂಗೆ ಇರ್ತದೆ ಹಿಂಗೆ ಐತದೆ ಅಂತ. ಸುಮ್ಮ ಚೆನ್ನಾಗಿತ್ತು ಸವಾಸ ಮಾಡಕಂತ, ಆಮೇಲೆ ಗೊತ್ತಾಗೋದು ಏನು ಕಷ್ಟ ಅಂತ.
ಅಲ್ಲ ಕಣ್ರಮ್ಮಿ, ಅದಕ್ಕೆ ಮದುವೆ ಆಯ್ಕಿಲ್ಲ ನೀನು? ಯಾಕೆ ನನ್ ಕಂಡ್ರೆ ಇಷ್ಟ ಇಲ್ವಾ, ಅದಕ್ಕೆ ಹಂಗೆ ಆಡ್ತಿದ್ಯಾ ನೀನು?
ಕೇಳು ಮೀನು, ಈಗ ಸದ್ಯಕ್ಕೆ ನಾನು ಮದುವೆ ಆಯ್ಕಿಲ್ಲ. ಬೇಕಾದ್ರೆ ಹೇಳು, ಯಾವ ಪರಿಸ್ಥಿತಿ ಮದುವೆ ಆಗದು? ಮನೇಲಿ ಒಪ್ಪಿಗೆ ಒಪ್ಪಿಸ್ಬಿಟ್ಟು ಮದುವೆ ಆಗಕ್ಕಾಯ್ತದೆ ಬಿಡು.
ಅವ್ರಿಗೆ ಕಾಲಕ್ಕೆ ಒಪ್ಪಕ್ಕಿಲ್ಲ ಹಂಗಿರ್ ನಿನ್ ಮದ್ವೆನೇ ಆಯ್ಕಿಲ್ವಾ? ಹಾ ಹೇಳು ರಮ್ಮಿ ನೀನು. ಅವ್ರಿಗೆ ಒಪ್ಪಕ್ಕಿಲ್ಲ ಹಂಗಿರ್ ನಿನ್ ಮದ್ವೆನೇ ಆಯ್ಕಿಲ್ಲ, ಹಂಗೆ ಇದ್ಬಿಡ್ತಿದ್ದಿ. ನಾನು ಕೊಟ್ಟಿರೋ ಮಾತಲ್ಲಿ ಮದ್ವೆ ಆಯ್ತೀನಿ ಅಂದಿದ್ದು. ಓ ಹಂಗಿರ ನಾನು ನಿನ್ನ ನಂಬ್ಕೊಂಡು ನಂಬ್ಕೊಂಡು ಮಂಗಿ ಆಗ್ಬಿಟ್ನಾ? ಏನು ಮಾತಾಡ್ತಾರೆ ಚಂದ ನೀನು? ಸುಮ್ಮನೆ ನಾನು ಅನ್ಯಾಯವಾಗಿ ಮಂಗಿ ಮಾಡಕ್ ಬರ್ಬೇಡ ನೀನು. ಅದೇ ಕಂಗಾಡ್ತಾ ಇದ್ದೀನಿ ನಿಜವಾಗ್ಲೂ ನಾನು ಮದ್ವೆ ಆಗಕ್ಕಾಯ್ಕಿಲ್ವಾ ನೀನು?
ನೋಡು ಮೀನು, ಅರ್ಥ ಮಾಡ್ಕೊಂಡು ನೀನು ಅದಕ್ಕೆ ಹಿಂಗೆ ಆಡ್ತಿದ್ದಿ ಅಲ್ಲ? ನನ್ನ ಮೇಲೆ ಆಸೆ ಇದೆ ಅಂತಿದ್ದಿ, ಒಂದು ತ್ಯಾಗ ಮಾಡ್ಕೊಂಡು ರೆಡಿ ಇಲ್ವಾ?
ಅಲ್ಲ ಕಣ್ರಮ್ಮಿ, ಅದೇ ಹಿಂಗೆ ಆಡ್ತಾ ಇದೀಯ ನೀನು? ಏನಾಗಿರೋದು ನಿನ್ಗೆ? ಏನಾಗಿದ್ದದು ನಿನ್ಗೆ? ಹೊಸಿ ಹೇಳು ನೀನು. ಸುಮ್ಮನೆ ಹಿಂಗೆ ಆಡಕ್ ಹೋಗ್ಬೇಡ ನೀನು. ಅಲ್ಲ, ಯಾಕೆ ಹಿಂಗೆ ನಾಟಕ ಆಡ್ತಿದ್ದ ನೀನು? ಏನಾಗಿದೆ ಸರ್? ಯಾರು ಏನಾರು ಕಿವಿ ಗಿವಿಗೆ ಏನಾರು ಊದ್ಗಿದ ಸರ? ನನ್ನ ಮಾತು ಕೇಳಿವನು, ನಾನು ಹೇಳೋ ಪ್ರತಿಯೊಂದು ಮಾತು ಕೇಳೋನು, ನಿಂತ್ಕೊಂಡವನು. ಈಗ ಅದಕ್ಕೆ ಹಿಂಗೆ ಆಡ್ತಿದ್ದನು? ಬೇಡ ಬೇಡ ಬೇಡ, ಈಗ ಎಲ್ಲೋ ಏನೋ ಕತೆ ಆಗದೆ. ಏನೋ ಜಗ್ಗಿಗ್ಲ ಮಾಡಿದ್ದಾನೆ ಯಾವ ಜೊತೆ ನಡುವೆ. ಸುಮ್ಮನೆ ಹಿಂಗೆ ಆಡಕ್ಕಿಲ್ವಲ್ಲ ರಮೇಶ, ಏನೋ ನಡೆದಿದೆ, ನಡಿಬಾರ್ದೇನೋ ನಡ್ದದೆ. ಅದಕ್ಕೆ ಇವನು ಏನೋ ಹಿಂಗೆ ಆಡ್ತಾ ಕೂತವನೆ.
ಈಗಲೇ ಬೇಡ, ಒಸಿ ಶಾಂತಿ ಸಮಾಧಾನ ಆಗಲಿ, ಆಮೇಕೆ ನಾನು ನೋಡ್ತೀನಿ. ಒಸಿಯ ಸಮಾಧಾನ ಮಾಡಿಬಿಟ್ಟು ಆಮೇಲೆ ಏನು ಎತ್ತ ಅಂತ ನಿಧಾನವಾಗಿ ಮಾತಾಡ್ತೀನಿ. ಈಗಲೇ ಏನು ಮಾತಾಡೋಕೆ ಹೋಗ್ಬಾರ್ದು. ಹ್ಞೂ, ಏನು ಮಾತಾಡೋಕೆ ಹೋಗ್ಬಾರ್ದು, ನೆಮ್ಮದಿಗಿರಲಿ. ಆಮೇಲೆ ಒಸಿ ಸಮಾಧಾನ ಆಯ್ತಾನಲ್ಲ, ಆಗ ಕುತ್ಕೊಂಡು ವಿಚಾರ್ಸಕ್ಕಾಯ್ತದೆ. ಕಷ್ಟ ಸುಖ ಕೇಳಿ ಒಸಿ ಏನಾದ್ರು ತಿನ್ನಕ್ಕೆ ಉಣ್ಣಕ್ಕೆ ಮಾಡಿಕೊಟ್ಟು ಆಮೇಕೆ ಇವನ ಕಷ್ಟ ಸುಖ ಕೇಳ್ಕೊಂಡು ಆಮೇಲೆ ಒಪ್ಪಿಸಕ್ಕಾಯ್ತದೆ. ಏನು ನಾನು ಮೊದಲೇ ಕೇಳಕ್ಕೆ ಹೋಗ್ಬಾರ್ದಿತ್ತು ಇವತ್ತು, ಯಾಕೆ ಅವ್ನು ಸರಿಯಾಗಿಲ್ಲ ಅವ್ನು ಮೂಡಿ ಇವತ್ತು, ಅದಕ್ಕೆ ಬೇಡ ಅಂದಿದ್ದು. ಅಲ್ಲ ಒಂದು ನಾಲ್ಕೈದು ದಿವಸದಲ್ಲಿ ತಾನೇ ಹ್ಞೂ ಆಯ್ತು ನಿನ್ನ ಕೈ ಬಿಡಲ್ಲ ಅಂದವನು, ಈಗ ನೋಡ್ರೆ ಮದುವೆ ಬೇಡ ಅಂದ್ರೆ ಏನು ಅರ್ಥ? ಏನು ಅರ್ಥ? ಇಲ್ಲ ಇವನು ಬದಲಾಗವನೇ ಅಂತವೋ, ಇಲ್ಲ ನಾಟಕ ಆಡ್ತಾನೆ ಅಂತವೋ, ಇಲ್ಲ ಇಲ್ಲ ಏನೋ ಆಗೋದಿಲ್ಲ ಕತೆ. ಇಲ್ಲ ಇವನು ಬೇಜಾರಲ್ಲ ಅವನೇನಾಗತ್ತೆ, ಸಪ್ಕಿದ್ದ ಬಂದ ತಕ್ಷಣವೇ ಬೇಡ ಬೇಡ ಸುಮ್ಮನಿರು, ಈಗಲೇ ಏನು ಕೇಳಕ್ಕೆ ಹೋಗ್ಬಾರ್ದು ಕತೆ, ಸುಮ್ಮನೆ ಯಾಕೆ ಕೇಳಕ್ಕೆ ಹೋಗ್ಬೇಕು.
ಸರಿ ಕಣ್ಮಿನ, ಹೋಯ್ತೀನಿ.
ಸರಿ, ಯಾವತ್ತು ಬಂದಿ?
ನೋಡ್ತೀನಿ, ಯಾವಾಗ ಪುರ್ಸೊತ್ತಾಗ ಬರ್ತೀನಿ ಬಿಡು.
ಅಲ್ಲ ಕಣ್ರಮ್ಮಿ, ಒಂದು ವಿಚಾರ ಹೇಳು, ಅದೇ ಹಿಂಗಿದ್ದಿ ನೀನು? ಏನಾಯ್ತು ಅದ್ದರ್ ಒಸಿಯ ಅರ್ಥ ಆಗ ಮಟ್ಕಾರು ಹೇಳು ನೀನು. ಏನಾಯ್ತು ರಮ್ಮಿ, ಅದೇ ಹಿಂಗೆ ಆಡ್ತಿದ್ದಿ ನೀನು? ಅರ್ಥನೂ ಕುಲನು ಮಾಡ್ಕೊಳ್ದಾನೆಯ? ನನಗಂತೂ ಗೊತ್ತಾಯ್ತಲ್ಲ ಕಂತ ಇದು ಯಾಕೆ ಹಿಂಗೆ ಆಡ್ತಿದ್ದಿ ಅಂತ. ಏನಾದ್ರು ಜಗಳ ಆಯ್ತಾ ಮನೇಲಿ? ಇಲ್ಲ ಸಾಲದವ್ರು ಏನಾದ್ರು ಬೈದ್ರ? ಏನಾಯ್ತು ಅದೇ ಹಿಂಗೆ ಆಡ್ತಿದ್ದಿ ನೀನು? ಮುದ್ದಿದ್ದಲ್ಲಂಗೆ ಇಲ್ಲ ಕಂತಕೋ, ಭಾರಿ ಬದಲಾಗ್ಬಿಟ್ಟಿದಿ. ಸರಿ ಹೋಗು, ಆಮೇಲೆ ಫೋನ್ ಮಾಡು, ಯಾವಾಗ ಸಮಾಧಾನ ಆಯ್ತದೆ ಆಗಲೇ ಫೋನ್ ಮಾಡು. ಫೋನ್ ಮಾಡೋ ಗಂಟ ಕಾಯ್ಕ ಕೂತಿರ್ತೀನಿ, ಆಮೇಲೆ ಯೋಚನೆ ಮಾಡ್ಬಿಟ್ಟು ಹೇಳಿ ಯಾವಾಗ ಮದುವೆ ಆಗೋದು ಅಂತ.
ಅಲ್ಲ, ನೀನ್ ಮದ್ವೆ ಸುದ್ದಿ ತೆಗಿಬೇಡ ಅಂತ ಅಂದಿಲ್ವಾ? ಹಾ, ನಾನು ನಿನ್ ಮದ್ವೆ ಆಯ್ಕಿಲ್ಲ ಅಂತ ಹೇಳಿಲ್ವಾ?
ಸರಿ ಸರಿ, ಕೋಪ ಮಾಡ್ಕೋಬೇಡ ಬಿಡು, ಸರಿ ಕೋಪ ಮಾಡ್ಕೋಬೇಡ, ಮದುವೆನೇ ಆಗ್ಬೇಡ ಆಯ್ತಾ? ಅಲ್ಲ ಇವನ್ಗೇನು ರೋಗ ಬತ್ತು ಅಂದ್ಬಿಟ್ಟು ಹಿಂಗಾಡ್ತಾ ನಿಂತಿದ್ದ ನೀನು? ಏನು ದೊಡ್ಡ ಕೆಟ್ಟ ರೋಗ ಮುಟ್ಕೊಂಡಿದ್ದ ಇವನ್ಗೆ? ಒಂದ್ಗಳಿಗಿದ್ದಂಗೆ ಇನ್ನೊಂದ್ಗಳಿಗಿರಕ್ಕಿಲ್ವಲ್ಲ, ಬೇವರ್ಸೆ ಮುಂಡೆದ. ಅಲ್ಲ ಏನು ಬವಳಿ ಬಂದಿದ್ದದ, ಗಳಿಗೊಂಥರ ಇರೋ ಬವಳಿ, ಗಳಿಗೊಂದ್ಗೇನ ಗಳಿಗೊಂದು ಬುದ್ಧಿ. ಥು, ಬೆಂಕಿ ಹಾಕ ನೋಡಿ ಹೆಂಗ್ ಬಾಯಿ ಜೋರು ಮಾಡೋಣ ನನಗೆ. ಸುಮ್ಮನೆ ತಡ್ಕೊಂಡಿವ್ನಿ ದರ್ದ ಹಾಡ್ಕೊಂಡ ಮಾಡಲಿ, ಮಾಡ್ತೀನಿ ಇವನಿಗೆ ಸರಿಯಾದ ಕೆಲಸ. ಹೆಂಗೆ ಮದುವೆ ಆಯ್ಕಿಲ್ಲ ನಾನು ನೋಡ್ತೀನಿ. ನಂತವ ಅದೇ ಒಂದು ಆಡ್ಸ ಬುಗ್ರಿ ನನ್ನ ಕೈಲದೆ ಹೆಂಗೆ ಮದುವೆ ಆಯ್ಕಿಲ್ಲ ನೋಡ್ತೀನಿ ನಾನು. ಹ್ಞೂ ನೋಡ್ತೀನಿ. ಏನು ಈ ಮೀನಾ ಅಂದರೆ ಸುಮ್ಮನೆ ಅನ್ಕೊಬಿಟ್ಟಿದ್ದಾನೇನೋ. ಮೊದಲು ತಾಳಕ್ಕೆಲ್ಲ ಕುಣಿತಿದ್ದವನು, ಹಂಗೆ ಬೇಡ ಹಿಂಗೆ ಬೇಡ ಅಂತ ಮಾತಾಡಂಗಾಗವನೇ ಮಾತಾಡಂಗೆ. ನಾನೇ ಮೇಲ್ ಬೀಳ್ತೇವನಲ್ಲ ಮದುವೆ ಆಗದ ಮದುವೆ ಆಗದ ಅಂತ. ಅದಕ್ಕೆ ಎಲ್ಲೋ ಬಾರಿ ಮೇಲೆ ದೌಲತ್ತಲ್ಲಿ ಮೆರಿತಾ ಇರಬೇಕು ದರದ ನನ್ನ ಹಾಟ್ಕಳ ಲೋಪರ್ ನನ್ನ ಮಗ. ನೋಡ್ಕೊತೀನಿ ತಕೋ ಅವನ್ನ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.